ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ಮುಂದುವರೆದ ಫುಟ್ಪಾತ್ ಒತ್ತುವರಿ ತೆರವು. ಅಂಗಡಿ ಮುಂಗಟ್ಟು ಸೇರಿ ಅನಧಿಕೃತ ಜಾಹೀರಾತು ತೆರವಿಗೆ ಪಾಲಿಕೆ ಸಜ್ಜಾಗಿದೆ. ಒಂದು ತಿಂಗಳಿಂದ ಫುಟ್ಪಾತ್ ವ್ಯಾಪಾರಿಗಳ ಮೇಲೆ ಕಣ್ಣಿಟ್ಟಿರುವಂತ ಪಾಲಿಕೆ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಅವರು ಆದೇಶವನ್ನ ಮಾಡಿದಂತ ಮೇರೆಗೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ಎಲ್ಲೆಲ್ಲಿ ಫುಟ್ಪಾತ್ ಒತ್ತುವರಿ ಆಗಿದೆ ಅಂತ ಈಗಾಗಲೇ ಪರಿಶೀಲನೆಯನ್ನ ಮಾಡಲಾಗಿದೆ. ಸದ್ಯ ಒತ್ತುವರಿ ಆಗಿರುವಂತಹ ಕಡೆ ತೆರವಿಗೆ ಮುಂದಾಗಿರುವಂಥದ್ದು ಬಿಬಿಎಂಪಿ. ಕಳೆದ ವಾರವಷ್ಟೇ ರಾಜರಾಜೇಶ್ವರಿ ನಗರ ವಲಯದಲ್ಲಿ ತೆರವು, ಇದೀಗ ಆರ್ಆರ್ ನಗರದಲ್ಲಿ bbmp ಕಾರ್ಯಾಚರಣೆ ಮಾಡಲಿದೆ. ಈಗಾಗಲೇ ಪಾದಾಚಾರಿ ಮಾರ್ಗ ಒತ್ತುವರಿ ತೆರವನ್ನು ಮಾಡಲಾಗ್ತಾ ಇದೆ. ಈ ಕಾರ್ಯಾಚರಣೆ ಬಗ್ಗೆ ಸುತ್ತೋಲೆಯನ್ನು ಕೂಡ ಹೊರಡಿಸಲಾಗಿದೆ. ಸ್ವಯಂ ಪ್ರೇರಿತವಾಗಿ ಅಂಗಡಿಗೆ ತೆರವು ಮಾಡಬೇಕು ಅಂತ ಕಾಲಾವಕಾಶವನ್ನು ಕೂಡ ನೀಡಿದ ಪಾಲಿಕೆ. ಒಂದು ವೇಳೆ ಸ್ವಯಂ ತೆರವು ಮಾಡದೇ ಇದ್ರೆ ಪಾಲಿಕೆಯಿಂದಲೇ ತೆರವನ್ನು ಮಾಡಬೇಕಾಗತ್ತೆ ಅಂತ. ಪಾದಾಚಾರಿಗಳಿಗೆ ಓಡಾಡೋದಕ್ಕೆ ಸಮಸ್ಯೆ ಆಗತ್ತೆ, ಫುಟ್ಪಾತ್ ಮೇಲೆಲ್ಲ ಅಂಗಡಿನೇ ಇರೋದ್ರಿಂದ ಕಷ್ಟ ಆಗತ್ತೆ, ಅದಕ್ಕೆ ತೆರವು ಮಾಡಿ ಅಂತ ಸೂಚನೆಯನ್ನು ಕೊಟ್ಟಿರೋದು. ಇಷ್ಟು ದಿನ ಹೆಂಗೆ ನಮಗೇನು ಹೇಳ್ದೇನೆ ಏಕ್ದಮ್ಮಾಗಿ ಈ ರೀತಿಯಾಗಿ ಮುಚ್ಚಿಸಿದ್ರೆ ನಾವೇನು ಮಾಡಬೇಕು ಅಂತ ಕೇಳ್ತಾ ಇದ್ರು. ಬಟ್ ಇವಾಗ ನೋಟಿಸ್ ಕೊಡ್ತಾ ಇದ್ದಾರಂತೆ.